ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಪ್ರೀತಿ ನಮಸ್ಕಾರ. ಮನಸ್ಸು ಖುಷಿಯಲ್ಲಿ ಕುಣಿತಾ ಇದೆ. ಯಾಕಂತ ಹೇಳಿದ್ರೆ ಅಯ್ಯಪ್ಪನನ್ನು ನೋಡಲಿಕ್ಕೆ ಕೇವಲ ಎರಡು ದಿನ ಮಾತ್ರ ಬಾಕಿ ಉಳಿದಿದೆ. ಆ ಖುಷಿಗೆ ಪಾರವೇ ಇಲ್ಲ. ಯಾಕಂತ ಹೇಳಿದ್ರೆ ಐವತ್ತು ದಿನಗಳ ವ್ರತದ ಹತ್ತಿರದಲ್ಲಿ ನಾವಿದ್ದೇವೆ. ಇನ್ನೇನು ಎರಡು ದಿನದಲ್ಲಿ ಆ ಚಿನ್ನದ ಕಳಶದ ಮೂರ್ತಿಯನ್ನು ನೋಡಿ ನಮ್ಮ ನಮ್ಮ ದೇಹವನ್ನು, ನಮ್ಮ ಇಡೀ ಜೀವನವನ್ನು ಪಾವನಗೊಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮೆಲ್ಲ ಆತ್ಮೀಯರು ಮಾಲಾಧಾರಿಗಳು ಬೆಳಗ್ಗೆಯಿಂದ ಸಂಜೆ ತನಕ ಕೂಡ ಚಪ್ಪರದಲ್ಲೇ ಉಳಿದು ಎಲ್ಲ ಕೆಲಸವನ್ನು ಬದಿಗೊತ್ತಿ ಬೆಳಗ್ಗೆಯಿಂದ ತಾವಾಗಿಯೇ ಚಪ್ಪರವನ್ನು ಗುಡಿಸುವುದು, ಕ್ಲೀನ್ ಮಾಡುವಂಥದ್ದು, ಸಗಣಿ ಸಾರಿಸುವಂಥದ್ದು. ನಾವು ಮನೆಯಲ್ಲೂ ಕೂಡ ನಮ್ಮ ಬಟ್ಟೆಯನ್ನು ನಾವು ಒಕ್ಕೊಳ್ಳೋದಿಲ್ಲ, ಒಂದು ಹಿಡಿಸುಡಿಯಲ್ಲಿ ಗುಡಿಸೋದಿಲ್ಲ, ನಾವು ಯಾವ ಕೆಲಸವನ್ನು ನಾವು ಯಾರೂ ಮಾಡುವುದಿಲ್ಲ. ಆದರೆ ಚಪ್ಪರದಲ್ಲಿ ಜಾತಿ ಭೇದ ಪಥ ಮತ ಪಂಥವನ್ನೆಲ್ಲವನ್ನು ದೂರಗೊಳಿಸಿ ನಾವೆಲ್ಲರೂ ಕೂಡ ಮಾಲಾಧಾರಿಗಳು ಸಮಾನರು ಎನ್ನುವಂತಹ ದೇಹವಾಕ್ಯೆಯಲ್ಲಿ ಅದನ್ನೇ ದೇವೋದ್ದೇಶವನ್ನಾಗಿಟ್ಟುಕೊಂಡು ಅಯ್ಯಪ್ಪನ ನಾಮಸ್ಮರಣೆಯೊಂದಿಗೆ ಐವತ್ತು ದಿನಗಳ ಕಾಲ ಒಂದೇ ಕುಟುಂಬದಂತೆ ನಾವೆಲ್ಲರೂ ಒಟ್ಟಿಗಿರ್ತೇವೆ. ಆದರೆ ಒಂದು ಎರಡು ದಿನಗಳ ಕಾಲ ಅಯ್ಯಪ್ಪನನ್ನು ನೋಡಿದ ಮೇಲೆ ಚಪ್ಪರದಲ್ಲಿ ನಮ್ಮ ಮಾಲೆಯನ್ನು ತೆಗೆದು ನಾವೆಲ್ಲರೂ ಬೇರೆ ಬೇರೆ ಕೆಲಸದ ನಿಮಿತ್ತ ನಮ್ಮ ನಮ್ಮ ಮನೆಗೆ. ಆದರೆ ನಮ್ಮ ಚಪ್ಪರದಲ್ಲಿರುವಂಥ ಎಲ್ಲ ಮಾಲಾಧಾರಿಗಳು ಕೂಡ ಆ ಬಾಂಡಿಂಗ್, ಆ ಖುಷಿ, ಅದು ಅದು ಹೇಳಿದ್ರೆ ಹೇಳಿದರೆ ಅದು ಅರ್ಥ ಆಗಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಒಬ್ಬ ವ್ಯಕ್ತಿ ಮಾಲೆ ಹಾಕಿದರೆ ಮಾತ್ರ ಅದರ ಅರ್ಥ ಆಗ್ತದೆ. ನಾನು ಈ ವಿಡಿಯೋ, ನನ್ನ ವಾಯ್ಸು, ನನ್ನ ಈ ಪದ ಉಚ್ಚಾರಗಳು ಆ ಮಾಲೆ ಹಾಕಿದವರಿಗೆ ಅದು ತಟ್ಟತ್ತೆ ಆದಷ್ಟು ಬೇಗ ಅದು. ಯಾಕಂತ ಹೇಳಿದ್ರೆ ಈ ಮಾಲೆ ಹಾಕಿದಾಗ ಮನಸ್ಸಲ್ಲಿ ಯಾವ ಕಲ್ಮಶಗಳು ಇರು ಅಯ್ಯಪ್ಪ ಸ್ವಾಮಿಯನ್ನು ನೋಡುವಂಥ ಸುಸಂದರ್ಭ, ಸೌಭಾಗ್ಯ ಕೂಡ ನಮ್ಮದು. ನಾನು ಯಾವುದೋ ಒಂದು ವಾಟ್ಸಪ್ ಸ್ಟೋರಿಯಲ್ಲಿ ನೋಡಿದ್ದೆ, ಶಾಸ್ತನನ್ನು ಪೂಜಿಸುವಂಥ ಸೌಭಾಗ್ಯ ಕೆಲವರಿಗೆ ಮಾತ್ರ ಸಿಗ್ತದೆ ಅಂಥೇಳಿ. ಆ ಸೌಭಾಗ್ಯದಲ್ಲಿ ನಾನು ಕೂಡ, ನಮ್ಮ ಚಪ್ರವೂ ಕೂಡ ಭಾಗ್ಯವಂತರು ಅಂತ ಅಂದ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಒಂದಷ್ಟು ಲಕ್ಷಾಂತರ ಲಕ್ಷ ಕೋಟಿ ಜನರಿದ್ದಾರೆ, ಈ ಅವರೆಲ್ಲರೂ ಕೂಡ ಮಾಲೆ ಹಾಕಲ್ಲ. ಅಯ್ಯಪ್ಪನನ್ನು ಒಂದಷ್ಟು ಜನ ಮಾತ್ರ ನೋಡಿರ್ತಾರೆ. ನೀವು ಅಬ್ಸರ್ವ್ ಮಾಡಿರಬೇಕು, ಒಂದಿಷ್ಟು ಜನ ಮೂರು ದಿನ ಹಾಕಿದ್ರೆ ಮತ್ತೊಂದಿಷ್ಟು ಜನ ಆರು ದಿನ ಹಾಕಿರ್ತಾರೆ. ಆದರೆ ನಾವು ನಮ್ಮ ಚಪ್ಪರದವರು ಪ್ರತಿ ವರ್ಷವೂ ಕೂಡ ನಲವತ್ತೆಂಟು ದಿನ ವ್ರತ ಮಾಡಿ ಅಯ್ಯಪ್ಪನನ್ನು ನೋಡುವಂತಹ ಒಂದು ಪರಿ, ಆ ಒಂದು ಏನು ಬದುಕಿನ ಉದ್ದೇಶವೇ ಹಾಗೆ, ನಲವತ್ತೆಂಟು ದಿನ ವ್ರತ ಮಾಡಿ ಅಯ್ಯಪ್ಪನನ್ನು ನೋಡಬೇಕು ಅಂಥೇಳಿ. ಇವತ್ತು ನಮ್ಮ ಚಪ್ಪರದಲ್ಲಿ ಏನೇನಾಯಿತು, ಏನೇನು ಕೆಲಸ ಮಾಡಿದ್ವಿ ಬೆಳಗ್ಗೆಯಿಂದ ಕನ್ನಿ ಪೂಜೆಗೆ ಅನ್ನುವಂಥ ಸ್ವಲ್ಪ ವಿಶ್ಲೇಷಣೆ ವಿಡಿಯೋ ವಿಡಿಯೋವನ್ನು ಬಹಳ ದಿನದ ನಂತರ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ಇದು ಬಾತ್ಕೋಳಿ ನಾವು ಸ್ನಾನ ಮಾಡುವಂಥ ಕೆರೆಯಲ್ಲಿ ಒಂದೇ ಇದ್ದಿತ್ತು, ಅದಕ್ಕೊಂದು ಜೋಡಿ ಮಾಡುವ ಅಂತೇಳಿ ಒಂದು ಸ್ನೇಹಿತನನ್ನು ತರುವ ಅಂಥೇಳಿ ಇವತ್ತು ಬೆಳಗ್ಗೆ ಹೋಗಿ ತೊಗೊಂಬಂದಿದ್ದು. ಹಾಗೆ ಬೆಳಿಗ್ಗೆ ಮೈಸೂರು, ಬೆಂಗಳೂರು ಮತ್ತು ತುಮಕೂರಿಂದ ಒಂದಷ್ಟು ಹೂಗಳು ಬಂತು ಅಯ್ಯಪ್ಪನಿಗೆ. ಹಾಗೆ ಹತ್ತಿರದಲ್ಲಿರುವಂತಹ ನಾಗನಿಗೆ ಮತ್ತು ಬೊಬ್ಬರೆ ದೇವರಿಗೆ ಅಲ್ಲಿ ಅರ್ಚಕರನ್ನು ಕರೆಸಿ ಪೂಜೆ ಮಾಡಿಸಿದ್ವಿ. ಇದೆಲ್ಲವನ್ನು ಮುಗಿಸಿ ಒಬ್ಬರೊಬ್ಬರು ಅಂದರೆ ಇಪ್ಪತ್ತ ಮೂರು ಜನ ಇದ್ದೇವೆ ಚಪ್ರದಲ್ಲಿ. ಎಲ್ಲರೂ ಕೂಡ ಒಂದೊಂದು ಭಾಗದ ಕೆಲಸವನ್ನು ಅವರವರಾಗಿ ಹಿಡ್ಕೊಂಡ್ರು. ಒಬ್ಬರು ಡೆಕೋರೇಷನ್ ಮಾಡಿದರೆ ಮತ್ತೊಬ್ಬರು ಹೂವು ಕಟ್ಟುವಂಥದ್ದು, ಹೂವು ಬಿಡಿಸುವಂಥದ್ದು, ಅದೆಲ್ಲವನ್ನು ಮಾಡಿ ಮನೆಯ ಹತ್ತಿರದಲ್ಲಿ ಕಾರ್ತಿಕ್ ಸ್ವಾಮಿ ಅಂತ ಇದ್ದಾರೆ. ಸೊ ಅವರ ಮನೆಯಲ್ಲಿ ಎಲ್ಲ ಮಾಲಾಧಾರಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸೊ ಎಲ್ಲರೂ ಕೂಡ ನಾವೆಲ್ಲರೂ ನಮ್ಮ ಎಲ್ಲ ಚಪ್ರದ ಎಲ್ಲ ಮಾಲಾಧಾರಿಗಳು ಅಲ್ಲಿ ಹೋಗಿ ಊಟ ಮಾಡಿ ಅವ್ರ ಮನೆಯಲ್ಲಿ ಒಂದು ಫೋಟೋ ಎಲ್ಲ ತಕ್ಕೊಂಡು ಆಮ ಆನಂತರ ಕೋಟದಲ್ಲಿ ನಮಗೆ ಇದು ಸಿಗ್ತದೆ, ಏನು ಮಡಕೆ. ಕೋಟ ಸಂತೆ ಮಾರ್ಕೆಟಲ್ಲಿ ಮಡಕೆ ಮತ್ತು ಈ ದೀಪ ಯಾವುದು ಈ ಮಣ್ಣಿನ ಐಟಮ್ಗಳೆಲ್ಲ ಅಲ್ಲಿ ಸಿಗ್ತದೆ. ಅಲ್ಲಿ ಹೋಗಿ ಕನ್ನಿ ಪೂಜೆಗೆ ಬೇಕಾದಂಥ ಹದಿನೆಂಟು ದೀಪವನ್ನು ಅಲ್ಲಿ ಹೋಗಿ ತಗೊಂಬಂದ್ವಿ. ಅದನ್ನು ತಗೊಂಬಂದು ಅದನ್ನು ಬಾಳೆ ದಿಂಡಲ್ಲಿ ಕಟ್ ಕಟ್ ಮಾಡಿ ಬಾಳೆ ದಿಂಡಿನ ಲೆವೆಲಲ್ಲಿ ಅಂದರೆ ಒನ್ ಬೈ ಒನ್ ಹಂತ ಹೈಟ್ ಬರಬೇಕಲ್ಲ, ಆ ಲೆವೆಲಲ್ಲಿ ಅದನ್ನ ಇಟ್ಕೊಂಡು ಯಾವ ಥರ ಚಂದ ಬರುತ್ತೆ ಅದಕ್ಕೆ ಸ್ಕೆಚ್ ಬೇಕಿತ್ತು ನಮಗೆ. ಅದಕ್ಕೆ ನಮ್ಮ ಸ್ನೇಹಿತ ರಾಜುಸ್ವಾಮಿಯವರು ಹೇಳಿದರು, ನಾವು ಒಂದು ಕೆಲಸ ಮಾಡುವ, ತಿರುಪತಿ ನಾಮ ಶಂಖ ಮತ್ತು ಗದಾಚಕ್ರ ಬರ್ತದಲ್ಲ ಅದನ್ನು ಮಾಡುವ ಅಂಥೇಳಿ. ಸೊ ಅದಕ್ಕೊಂದು ಸ್ಕೆಚ್ ನಾವೇ ನಮ್ಮ ಅದನ್ನು ಫೋಟೋವನ್ನು ನೋಡಿ ಅದನ್ನು ಬಿಡಿಸಿ ಅದ್ರ ಮೇಲೆ ಹೂವನ್ನು ಹಾಕಿ ಯಾವ ಥರ ಬರುತ್ತೆ ಅಂತ ಅಂದ್ಕೊಂಡು ಅದನ್ನು ಬಿಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ನಮ್ಮ ಕೆಲಸ ಸ್ಟಾರ್ಟ್ ಆಗಿತ್ತು, ಮುಗಿಯುವಾಗ ಸಂಜೆ ಏಳು ಗಂಟೆ ಆಗಿದೆ. ಪೂಜೆ ಸಮಯ ತನಕನೂ ಕೂಡ ಕೆಲಸ ಇತ್ತು. ನಾವು ನಾರ್ಮಲಾಗಿ ಅದನ್ನು ಫೋಟೋವನ್ನು ನೋಡಿಕೊಂಡು ಬಿಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಇಷ್ಟೊಂದು ಚಂದ ಬರುತ್ತೆ ನೋಡಿ, ನಾನು ತೋರಿಸ್ತೀನಿ ನಿಮ್ಗೆ, ಇಷ್ಟೊಂದು ಚಂದ ಬರುತ್ತೆ ಅಂತ ಹೇಳಿ ನಮಗೂ ಕೂಡ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಶಂಖಚಕ್ರ ಗದಾಹಸ್ತ ಅಂತ ಹೇಳ್ತಾರಲ್ಲ, ತಿರುಪತಿಯ ನಾಮದ ಮೇಲೆ ಕೆಳಗೆ ಮತ್ತು ಎಡ ಬಲ ಭಾಗದಲ್ಲಿರುವಂಥದ್ದು, ಅದನ್ನು ಅದನ್ನು ಸ್ಕೆಚ್ ಬಿಡಿಸಿ ಅದನ್ನು ಹೂವಿನಲ್ಲಿ ಹೂವನ್ನೆಲ್ಲ ಬಿಡಿಸಿ ನಮ್ಮೆಲ್ಲ ಮಾಲಾಧಾರಿಗಳು ಕೂಡ ಬೆಳಗ್ಗೆಯಿಂದ ಸಂಜೆ ತನಕ ಕೂಡ ಎಲ್ಲ ಕೆಲಸವನ್ನು ಬಿಟ್ಟು ಅಯ್ಯಪ್ಪನಿಗೋಸ್ಕರ ಬೆಳಗ್ಗೆಯಿಂದ ಸಂಜೆ ತನಕವೂ ಚಪ್ಪರದಲ್ಲೇ ಇದ್ದು ಕೆಲಸ ಮಾಡಿ ಈ ಕಾರ್ಯವನ್ನೆಲ್ಲ ಮಾಡಿದ್ದಾರೆ. ನಿನ್ನೆ ದಿನ ನಮ್ಮ ಅಯ್ಯಪ್ಪ ಸ್ವಾಮಿಗೆ ದೃಷ್ಟಿಯಾಗಿರಬೇಕು, ಯಾಕಂತೇಳಿ ಅಷ್ಟು ಚೆಂದಾಗಿ ಕಾಣಿಸ್ತಾ ಇದೆ ಅಯ್ಯಪ್ಪ ಸ್ವಾಮಿ. ಗುರುಸ್ವಾಮಿ ಹತ್ರ ನಾವೇ ಹೇಳ್ತಾ ಇದ್ವಿ, ಗುರುಸ್ವಾಮಿಯವರೇ ಅಯ್ಯಪ್ಪನಿಗೆ ಒಂದು ದೃಷ್ಟಿ ತೆಗೀರಿ, ಯಾಕಂತ ಹೇಳಿದ್ರೆ ಅಷ್ಟು ಚಂದ ಆಗಿದೆ. ಬಂದಂಥವ್ರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಅಷ್ಟು ಚಂದ ಆಯ್ತು ಚಂದ ಆಯ್ತು ಅಂತೇಳಿ. ಇದು ನಾವು ಒಂದು ಸ್ಕೆಚ್ ಹಾಕಿ ಬಿಡಿಸಿದಂತ ಬರೀ ಹೂವು ಹಾಕಿ, ಇದು ಕರ್ಗುಂಜಿ. ಈ ಕರ್ಗುಂಜಿ ಒಳಗಡೆ ಎಣ್ಣೆಯನ್ನು ತುಂಬಿ ಆ ಎಣ್ಣೆಯ ಮೇಲ್ಗಡೆ ಬತ್ತಿಯನ್ನು ಹಾಕಿ ಅಯ್ಯಪ್ಪನಿಗೆ ಅದು ಸ್ವಲ್ಪ ಡಿಸೈನ್ ಟೈಪ್ ಮಾಡಿ, ಈ ನಮ್ಮ ಇದಿದೆಯಲ್ಲ ಯಾವುದು ಹದಿನೆಂಟು ದೀಪ ಇಡ್ತೀವಲ್ಲ, ಆ ದೀಪದ ಬಲ ಮತ್ತು ಎಡಭಾಗದಲ್ಲಿ ಇಡುವಂಥದ್ದು ನಾನು ತೋರಿಸ್ತೀನಿ ನೋಡಿ, ಇವಾಗ ಇಟ್ಟಿದ್ದೀವಿ. ಅದನ್ನು ಸ್ಕ್ವೇರ್ ಆಗಿ ಮಿಡಲಲ್ಲಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಡಿಸೈನ್ ಮಾಡಿ ಅದಕ್ಕೆ ಎಣ್ಣೆ ತುಂಬಿ ಅದಕ್ಕೆ ಬತ್ತಿ ಹಾಕಿ ಈ ಪಡಿ ಇದೆಯಲ್ಲ, ಪಡಿ ಎದುರುಗಡೆ ನಾವು ಇಟ್ಟಿದ್ದೀವಿ.
ಈ ಫ ಪ್ರಥಮ ವರ್ಷದವರು, ದ್ವಿತೀಯ ವರ್ಷದವರು ಮತ್ತು ತೃತೀಯ ವರ್ಷದವರು ಎಲ್ಲ ಮಾಲಾಧಾರಿಗಳು ಅದನ್ನು ಹಚ್ಚುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಸರಿಯಾಗಿ ಒಂದು ಏಳು ಗಂಟೆಗೆ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಒಂದು ಮುನ್ನೂರಿಂದ ನಾನ್ನೂರು ಜನಕ್ಕೆ ಫಲಾಹಾರದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಎಲ್ಲ ನಮ್ಮ ನಮ್ಮ ಚಪ್ಪರ ಮತ್ತು ಮಾಲಾಡಿ ಚಪ್ಪರದ ಎಲ್ಲ ಮಾಲಾಧಾರಿಗಳು ನಮ್ಮ ಚಪ್ಪರವನ್ನು ಒಂದು ಏಳುವರೆ ಹಾಗೆ ಕೂಡ್ಕೊಂಡ್ರು. ಆಮೇಲೆ ಮಾವು ಮಾವಾಡಿ ಬರುತ್ತಲ್ಲ, ಮೋವಾಡಿ ಮೋವಾಡಿ ಅಂತಾರೆ ಅದು ಎಲ್ಲಿ ಅಂದರೆ ತ್ರಾಸಿ ಹತ್ರ. ಅಲ್ಲಿಂದ ಒಂದು ಭಜನಾ ತಂಡ, ನಮ್ಮ ಸ್ನೇಹಿತರು ಒಂದು ನಾಲ್ಕೈದು ಜನ ಬಂದಿದ್ದರು. ಅವರೆಲ್ಲರ ಜೊತೆಗೂಡಿ ಅಯ್ಯಪ್ಪನ ನಾಮಸ್ಮರಣೆ ಮಾಡಿ, ನಾನು ಆವಾಗಲೇ ಹೇಳಿದ್ನಲ್ಲ ಅಯ್ಯಪ್ಪ ಎಷ್ಟು ಚಂದ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ಸರಿಸುಮಾರು ಎರಡು ಗಂಟೆಗಳ ಕಾಲ ಶತಾಯಗತಾಯ ಪ್ರಯತ್ನದಿಂದಾಗಿ ಅಯ್ಯಪ್ಪ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾನೆ. ನಾವು ಇಷ್ಟು ವರ್ಷದ ಮಾಲೆಯಲ್ಲಿ ಈ ಇಷ್ಟು ಚಂದ ಅಯ್ಯಪ್ಪ ಸ್ವಾಮಿ ಮತ್ತು ಪಡಿ ಮತ್ತು ಇಡೀ ನಮ್ಮ ಚಪ್ಪರ ಇಷ್ಟು ಚಂದ ಬಂದಿದ್ದು ಇದೇ ಪ್ರಥಮ ಬಾರಿ. ನಮ್ಮ ದೃಷ್ಟಿಯೇ ಬೀಳುತ್ತೇನೋ ಅಂತ ಅನಿಸ್ತಿತ್ತು ಒಮ್ಮೊಮ್ಮೆ. ಈಗ ನಾಳೆ ದಿನ ಬೆಳಿಗ್ಗೆ ಇರುಮುಡಿಯೊಂದಿಗೆ ನಾವು ಶಬರಿಮಲೆಯನ್ನು ತಲುಪ್ತೇವೆ. ಅಲ್ಲಿಂದ ಅಯ್ಯಪ್ಪನ ದರ್ಶನ ಮಾಡ್ತೇವೆ. ಅದರ ಮಧ್ಯದಲ್ಲಿ ದೊಡ್ಡ ಪಾದವನ್ನು ಮಾಡ್ತಾ ಇದ್ದೇವೆ. ನಲವತ್ತೆಂಟು ಕಿಲೋಮೀಟ್ರನ್ನ ದೊಡ್ಡ ಪಾದವನ್ನು ಮಾಡಿ ಅಲ್ಲಿಂದ ಪಂಪವನ್ನು ತಲುಪಿ ಅಲ್ಲಿಂದ ಗಣೇಶ ಬೆಟ್ಟವನ್ನು ಹತ್ತಿ ಮತ್ತೆ ಎಂಟು ಕಿಲೋಮೀಟ್ರ್ ನಡೆದು ಮತ್ತೆ ಪಾದ ಮಾಡಿ ಮತ್ತೆ ಅಯ್ಯಪ್ಪನನ್ನು ನೋಡ್ತೇವೆ. ಆ ಖುಷಿ, ಆ ಸಂಭ್ರಮಕ್ಕೆ ಎಡೆಯೇ ಇಲ್ಲ. ಯಾಕಂತ ಹೇಳಿದರೆ ನಲವತ್ತೆಂಟು ದಿನಗಳ ಕಾಲ ಎಲ್ಲವನ್ನ ತ್ಯಜಿಸಿ ಈ ದೇಹ ಮತ್ತು ಮನಸ್ಸಿನಲ್ಲಿ ಯಾವುದೇ ಕಲ್ಮಶಗಳಿಲ್ಲದೆ ಸ್ವಚ್ಛ ಮನಸ್ಸಿನಲ್ಲಿ ಅಯ್ಯಪ್ಪ ನೋಡುವಂಥ ಸೌಭಾಗ್ಯ ನಮಗೆ. ಕೇವಲ ಹತ್ತರಿಂದ ಹದಿನೈದು ಸೆಕೆಂಡ್ಗಳ ಕಾಲ ನೋಡುವಂಥ ಆ ಮೂರ್ತಿಯನ್ನು ನೋಡುವಂಥ ಆ ಖುಷಿ, ಆ ಪರಿ, ಆ ಆ ಒಂದು ಸರಿ ನೋಡಿದರೆ ಕಣ್ಣಲ್ಲೇ ನೀರು ಬರುತ್ತೆ. ಏನು ಕೂಡ ಬೇಡ್ಕೊಳ್ಳಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ನೋಡೋದ್ರ ಒಳಗಡೆನೆ ನಾವೇ ನಮ್ಮನ್ನು ಕಳ್ಕೊಂಡು ಬಿಡ್ತೀವಿ. ಅದು ಅಯ್ಯಪ್ಪನ ಯಾ ಮಾಲೆ ಹಾಕಿದವರಿಗೆ ಮಾತ್ರ ಅದು ಅದರ ಅರಿವಿದೆ. ಯಾಕಂತೇಳಿದ್ರೆ ಮಾಲೆ ಹಾಕದೆ ಅದನ್ನು ನೋಡಿದರೆ ಅಥವಾ ಮಾಲೆ ಹಾಕದೆ ಈ ವಿಡಿಯೋವನ್ನು ನಾವು ಮಾತಾಡೋದನ್ನು ಕೇಳಿದರೆ ಅದೇ ಅದರಲ್ಲಿ ಸ್ವಾರಸ್ಯ ಇರುವುದಿಲ್ಲ. ಆ ಹತ್ತರಿಂದ ಹದಿನೈದು ಸೆಕೆಂಡ್ಗಳ ಕಾಲ ಅಯ್ಯಪ್ಪನನ್ನು ನೋಡಲಿಕ್ಕೆ ಐವತ್ತು ದಿನದ ಕಾಲ ನಾವು ವ್ರತ ಮಾಡ್ತೀವಲ್ಲ, ಅದು ಎಲ್ ಎಲ್ಲವನ್ನು ಮೀರಿದಂಥದ್ದು. ನಾನು ಈ ದಾರಿಯಲ್ಲಿ ಹೋಗುವಾಗ ಎಲ್ಲರೂ ಅಯ್ಯಪ್ಪ ನಮ್ಮನ್ನು ನೋಡಿದರೆ ಕೈ ಮುಗಿತಾರೆ ಅಂತ ಹೇಳಿದರೆ ಯಾಕಂತ ಹೇಳಿದ್ರೆ ನನಗೆ ಅರ್ಥ ಆಯಿತು, ಕುತ್ತಿಗೆಯಲ್ಲಿ ಮಾಲೆ ಇರೋದಕ್ಕೋಸ್ಕರ ಆ ಹತ್ತರಿಂದ ಹದಿನೈದು ಸೆಕೆಂಡ್ಗಳ ಕಾಲ ಅಯ್ಯಪ್ಪನ ನೋಡಲಿಕ್ಕೆ ನಾವು ಐವತ್ತು ದಿನ ವ್ರತ ಮಾಡಿದ್ದಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ.